ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡು ನಾನು ಈ ಮಾತನ್ನ ಮುಂದುವರಿಸ್ತಾ ಇದ್ದೇನೆ. ಶ್ರೀಕೃಷ್ಣನಿಂದ ಮರಣ ಹೊಂದಿದ kamsa ಹಿಂದಿನ ಜನ್ಮದಲ್ಲಿ ಏನಾಗಿದ್ದ ಗೊತ್ತಾ? kamsa ಮತ್ತು ಶ್ರೀಕೃಷ್ಣನ ನಡುವೆ ಯುದ್ಧ ನಡೆಯಲು ಕಾರಣವೇನು? kamsa ವಧೆಯ ಬಗೆಗಿನ ಆಸಕ್ತಿಕರ ವಿಷಯವನ್ನ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ 10ನೇ ದಿನದಂದು ಶ್ರೀಕೃಷ್ಣನು ಕಂಸನನ್ನ ಕೊಲ್ತಾನೆ. ಕಂಸನು ಭಗವಾನ್ ಶ್ರೀಕೃಷ್ಣನ ತಾಯಿಯ ಅಣ್ಣ, ಅಂದ್ರೆ ಶ್ರೀಕೃಷ್ಣನ ಮಾವ. ಮಹಾನ್ ದುಷ್ಟನಾಗಿರ್ತಕ್ಕಂಥ ಕಂಸನು ಭಗವಾನ್ ಶ್ರೀಕೃಷ್ಣನ ತಂದೆ ತಾಯಿಯನ್ನ ಸೆರೆಮನೆಯಲ್ಲಿಡ್ತಾನೆ. ಕಂಸನು ತನ್ನ ತಂದೆಯನ್ನ ಸಿಂಹಾಸನದಿಂದ ಬಲವಂತವಾಗಿ ತೆಗೆದು ಹಾಕಿದನು ಮತ್ತು ಮಧುರದಲ್ಲಿ ತನ್ನ ಆಳ್ವಿಕೆಯನ್ನ ಸ್ಥಾಪಿಸ್ತಾನೆ. ಕಂಸನು ಅದೆಷ್ಟು ದುಷ್ಟನಾಗಿದ್ದ ಅಂದ್ರೆ ಅವನ ಸಾವಿನ ಭಯದಿಂದ ಅವನು ತನ್ನ ಸಹೋದರಿಯಾಗಿರ್ತಕ್ಕಂಥ ದೇವಕಿ ಮತ್ತು ವಾಸುದೇವನನ್ನ ಸೆರೆಮನೆಯಲ್ಲಿ ಹಾಕ್ತಾನೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಭಗವಾನ್ ವಿಷ್ಣು ಕಂಸನನ್ನ ಪ್ರತಿ ಜನ್ಮದಲ್ಲೂ ಕೊಲ್ಲೋದಾಗಿ ಶಾಪವನ್ನ ನೀಡಿರ್ತಾನೆ. ಈ ಕಾರಣದಿಂದಾಗಿ ಅವನ ಹಿಂದಿನ ಜನ್ಮದಲ್ಲಿ ಅವನ ಮರಣವು ಭಗವಾನ್ ವಿಷ್ಣುವಿನ ಕೈಯಲ್ಲಿ ನಡೆದಿತ್ತು. ದ್ವಾಪರ ಯುಗದಲ್ಲಿ kamsa ಹಿರಣ್ಯಾಕ್ಷನ ಮನೆಯಲ್ಲಿ ಮಗನಾಗಿ ಹುಟ್ಟಾನೆ. ಅವನ ಹೆಸರು ಕಾಲನೇಮಿ. ಈತ ಹಿರಣ್ಯಕಶ್ಯಪಿನ ಅಣ್ಣ. ಇವರಿಬ್ಬರು ಕೂಡ ರಾಕ್ಷಸ ಸ್ವಭಾವವನ್ನ ಹೊಂದಿದ್ರು. ಹಿರಣ್ಯಾಕ್ಷನ ಮಗಳ ಹೆಸರೇ ವೃಂದ. ವೃಂದ ಜಲಂಧರ ಎಂಬ ರಾಕ್ಷಸನನ್ನ ಮದುವೆ ಆಗ್ತಾಳೆ. ನಂತರ ಅವಳು ವಿಷ್ಣುವನ್ನ ಮದುವೆ ಆಗ್ತಾಳೆ. ಈಕೆಯನ್ನ ತುಳಸಿ ಎಂದು ಕರೆಯಲಾಗತ್ತೆ. ಸ್ಕಂದ ಪುರಾಣದ ಕಥೆಯ ಪ್ರಕಾರ ಕಾಲನೇಮಿ ಅತ್ಯಂತ ಕೋಪಿಷ್ಠನಾಗಿದ್ದ. ದೇವತೆಗಳಿಂದ ಅಮೃತದ ಕಲಶವನ್ನ ಕಸಿದುಕೊಳ್ಳಲು ಅವನು ರಾಕ್ಷಸ ಸೈನ್ಯದೊಂದಿಗೆ ದೇವತೆಗಳ ಮೇಲೆ ದಾಳಿಯನ್ನ ಮಾಡಿದ್ನು. ಇದರಿಂದ ಕೋಪಗೊಂಡಂತ ವಿಷ್ಣುವು ಅವನನ್ನ ಕೊಲ್ತಾನೆ. ಅದೇ ಕಾಲನೇಮಿಯು ದ್ವಾಪರ ಯುಗದಲ್ಲಿ ರಾಜ ಉಗ್ರಸೇನನ ಮಗನಾಗಿ ಮತ್ತು ಶ್ರೀಕೃಷ್ಣನ ತಾಯಿಯ ಅಣ್ಣನಾಗಿ ಅಂದರೆ ಕಂಸನಾಗಿ ಜನಿಸ್ತಾನೆ. ಹೀಗೆ ತನ್ನ ತಂದೆಯ ಪಟ್ಟವನ್ನ ಕಿತ್ತುಕೊಂಡು ಕಂಸನು ತನ್ನ ಪಾಪಕೃತ್ಯವನ್ನ ನಡೆಸ್ತಾ ಬರ್ತಾನೆ. ಕಂಸನ ಪಾಪಗಳ ಕೊಡ ತುಂಬಿದಾಗ ಭಗವಾನ್ ವಿಷ್ಣುವು ಪುನಃ ಕೃಷ್ಣನ ರೂಪದಲ್ಲಿ ಕಂಸನ ಬಂಧನದಲ್ಲಿದ್ದಂತಹ ವಾಸುದೇವ ಮತ್ತು ದೇವಕಿಯ 8ನೇ ಮಗನಾಗಿ ಭೂಮಿಯಲ್ಲಿ ಜನಿಸುತ್ತಾನೆ. ವಾಸುದೇವ ದಂಪತಿಗಳಿಗೆ ಹುಟ್ಟಿದಂಥ ಎಲ್ಲ ಮಕ್ಕಳನ್ನ ಕೊಂದಂತಹ ಕಂಸನು ಕೃಷ್ಣನನ್ನ ವಧೆ ಮಾಡಲು ತನ್ನ ಸೈನ್ಯವನ್ನ ಕಳಿಸ್ತಾನೆ. ಹೀಗೆ ಸೆರೆಮನೆಯಲ್ಲಿ ಮಲಗಿದಂಥ ವಾಸುದೇವನಿಗೆ ಮಧ್ಯರಾತ್ರಿ ಅದೆಲ್ಲಿಂದನೋ ಒಂದು ಅಶರೀರವಾಣಿ ಕೇಳಿಸುತ್ತೆ. ವಾಸು ರಾಜನೇ, ನಿನ್ನ 8ನೇ ಮಗುವು ಸಾಮಾನ್ಯ ಮಗನಲ್ಲ. ದ್ವಾಪರ ಯುಗದಲ್ಲಿ ಧರ್ಮ ಸಂಸ್ಥಾಪನೆಗೆಂದೇ ಹುಟ್ಟಿರೋ ಶ್ರೀಹರಿಯ ಅವತಾರ.
ಹೀಗಾಗಿಯೇ kamsaನು ಈ ಮಗುವನ್ನ ವಧೆ ಮಾಡಲು ತನ್ನ ಸೈನಿಕರನ್ನ ಕಳಿಸಿದ್ದಾನೆ. ಈ ಕೂಡಲೇ ನೀನು ಈ ಮಗುವನ್ನ ಗಂಗೆಯ ಆ ತಡದಲ್ಲಿ ಇರುವಂತಹ ಗೋಕುಲಕ್ಕೆ ಸ್ಥಳಾಂತರಿಸು ಎಂದು ಹೇಳಿದ. ತಕ್ಷಣವೇ ಸೆರೆವಾಸದ ಬೀಗಗಳು ಎಲ್ಲವೂ ಮುರಿದು ಹೋಗುತ್ತೆ. ಕಾವಲುಗಾರರೆಲ್ಲರೂ ಮೂರ್ಛೆ ಹೋಗ್ತಾರೆ. ಅಲ್ಲಿಂದ ವಾಸುದೇವನು ಕೃಷ್ಣನನ್ನ ಗಂಗೆಯ ಇನ್ನೊಂದು ತಡದಲ್ಲಿ ಇದ್ದಂತಹ ಗೋಕುಲಕ್ಕೆ ಕರೆದುಕೊಂಡು ಹೋಗಿ ನಂದನ ಹಾಗೂ ಯಶೋಧ ದಂಪತಿಗಳಿಗೆ ಈ ಮಗುವನ್ನ ಸಾಕುವಂತೆ ಹೇಳ್ತಾನೆ. ಮುಂದೆ ಕೃಷ್ಣನು ಗೋಕುಲದಲ್ಲಿ ತನ್ನ ಬಾಲ್ಯವನ್ನೆಲ್ಲ ಕಳೀತಾನೆ. kamsaನು ಬಹಳ ಹುಡುಕಾಟದ ನಂತರ ಕೃಷ್ಣನು ಗೋಕುಲದಲ್ಲಿ ಬೆಳೆಯುತ್ತಾ ಇರೋದನ್ನ ಅವನಿಗೆ ಅರಿವಿಗೆ ಬರುತ್ತೆ. ಹೀಗೆ kamsaನು ದ್ವಂದ್ವ ಯುದ್ಧಕ್ಕಾಗಿ shreekrishnaನನ್ನ ಮಧುರೆಗೆ ಕರೆಸಿಕೊಳ್ತಾನೆ. shreekrishnaನು kamsaನ ಸವಾಲನ್ನ ಸ್ವೀಕರಿಸಿ ಬಲರಾಮನೊಂದಿಗೆ ಮಧುರೆಗೆ ಹೋಗ್ತಾನೆ. shreekrishnaನನ್ನ ಕೊಲ್ಲುವ ದಾರಿಯಲ್ಲಿ kamsaನು ಹುಚ್ಚು ಆನೆಗಳನ್ನ ಕಲಿಸಿಕೊಡ್ತಾನೆ. ಆದರೆ ಕೃಷ್ಣನು ಆನೆಗಳನ್ನ ಸೋಲಿಸಿ ಮಧುರವನ್ನ ತಲುಪ್ತಾನೆ. ನಂತರ kamsaನು ಇಬ್ಬರು ಕುಸ್ತಿಪಟುಗಳಾದ ಮಾಸ್ಟಿಕ ಮತ್ತು ಚಾನೂರು ಅವರನ್ನ ಸೋಲಿಸಲು ಕೇಳಿಕೊಂಡನು. ನಂತರ ಕೃಷ್ಣ ಮತ್ತು ಬಲರಾಮ ಕುಸ್ತಿಪಟುಗಳನ್ನ ಸೋಲಿಸ್ತಾರೆ. ನಂತರ shreekrishnaನು ತನ್ನ ಪ್ರೀತಿಪಾತ್ರರಾದವರನ್ನ ಸೆರೆಮನೆಯಿಂದ ಮುಕ್ತಗೊಳಿಸಲು kamsaನನ್ನ ಖಡ್ಗವನ್ನ ತೆಗೆದುಕೊಂಡು ಅವನ ತಲೆಯನ್ನ ಕತ್ತರಿಸ್ತಾರೆ. ಈ ರೀತಿಯಾಗಿ kamsaನಿಗೆ ವಿಷ್ಣುವಿನ ಕೈಯಲ್ಲಿ ಸಾಯುವ ಅವಕಾಶವೂ ಸಿಕ್ಕಿತು. ಇದರೊಂದಿಗೆ ಅವನ ಜನ್ಮದ ಪಾಪಗಳೆಲ್ಲವೂ ತೊಳೆದು ಹೋದ್ವು. ಇದಿಷ್ಟು ಈ ಸಂಚಿಕೆಯ ವಿಶೇಷ. ಮತ್ತಷ್ಟು ವಿಷಯಗಳೊಂದಿಗೆ ಸಿಗೋಣ. ಜೈ shreekrishna.